ಫೇಕ್ ಸರ್ವೆಗಳ ಮೊರೆ ಹೋಯ್ತಾ ಕೇಂದ್ರ ಬಿಜೆಪಿ.
ನಾವು ಕನಿಷ್ಠ 20 ಸ್ಥಾನಗಳನ್ನ ಗೆದ್ದೇ ಗೆಲ್ತೀವಿ.
ಜನರ ಮೈಂಡ್ ಸೆಟ್ ಮಾಡೋಕೆ ಮಾಮಗಳ ಬಳಕೆ.
ಇವ್ರು ಏನೇ ರಾಜಕೀಯ ಮಾಡಿದ್ರು ಕೂಡ ಜನ ಖುಷಿಯಾಗಿದ್ದಾರೆ.
ದಕ್ಷಿಣದ 130 ಸೀಟುಗಳ ಪೈಕಿ ಬಿಜೆಪಿಗೆ ಕೇವಲ 20 ಸೀಟು.
ಭ್ರಷ್ಟಾಚಾರ ಹೋಗ್ಬೇಕು ಅನ್ನೋದಾದ್ರೆ ಬಿಜೆಪಿಯನ್ನ ಕಿತ್ತೆಸೆದು ಕಾಂಗ್ರೆಸ್ ಪಕ್ಷವನ್ನು ಮತ್ತೆ ಅಧಿಕಾರಕ್ಕೆ ತಂದಾಗ ಮಾತ್ರ ಅದು ಸಾಧ್ಯ.
ಲೋಕಸಭಾ ಚುನಾವಣೆಗೆ ಇನ್ನು ಕೆಲವೇ ವಾರಗಳು ಬಾಕಿ ಇದ್ದು, ದೇಶದ ಉದ್ದಗಲಕ್ಕೂ ಬಿಜೆಪಿ ಪರ ಅಲೆ ಎಬ್ಬಿಸೋಕೆ ಕೇಂದ್ರ ಬಿಜೆಪಿ ನಾಯಕರು ಮಾಮಗಳ ಮೊರೆ ಹೋದ್ರ. ದಕ್ಷಿಣ ಭಾರತದ 130 ಸೀಟುಗಳ ಪೈಕಿ ಬಿಜೆಪಿ ಗೆಲ್ಲೋದು ಕೇವಲ 20ಕ್ಕೂ ಕಡಿಮೆ ಸೀಟುಗಳಾದ್ರೂ 30+ ಅಂತ ಫೇಕ್ ಸರ್ವೆಗಳು ಬಿಂಬಿಸುತ್ತಿವೆಯಾ? ಅಷ್ಟಕ್ಕೂ ದಕ್ಷಿಣ ಭಾರತದಲ್ಲಿ ಈ ಸಲ ಬಿಜೆಪಿ ಆಟ ಅಟ್ಟರ್ ಫ್ಲಾಪ್ ಆಗೋದು ಹೇಗೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಲೋಕಸಭಾ ಚುನಾವಣಾ ಹೊಸ್ತಿಲಲ್ಲಿ ಬಿಜೆಪಿ ನಾಯಕರು ದೇಶದ ಉದ್ದಗಲಕ್ಕೂ ಬಿಜೆಪಿ ಪರ ವಾತಾವರಣ ಸೆಟ್ ಮಾಡೋಕೆ ಭರ್ಜರಿ ಪ್ಲಾನ್ ಮಾಡಿದ್ದಾರೆ. ಅದಕ್ಕೆ ಅವರು ಬಳಸಿಕೊಳ್ತಾ ಇರೋದು ಮಾಮಗಳನ್ನ, ಅಂದ್ರೆ ಕೆಲ ಮಾರಿಕೊಂಡ ಮಾಧ್ಯಮಗಳನ್ನ. ದೇಶದಲ್ಲಿ ಬಿಜೆಪಿ ಪಕ್ಷ ಅಂದ್ರೆ ಹಿಂದೂಗಳ ಪಕ್ಷ, ಹಿಂದೂ ಪರ ಇರೋ ಏಕೈಕ ಪಕ್ಷ ಬಿಜೆಪಿ ಅನ್ನೋ ರೀತಿ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಬಿಂಬಿಸುತ್ತಿವೆ. ಜೊತೆಗೆ ಕಾಂಗ್ರೆಸ್ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರನ್ನ ಹೀಯಾಳಿಸುತ್ತಾ ಹಂಗಿಸುತ್ತಾ ಸುದ್ದಿಗಳನ್ನ ಹೆಚ್ಚು ಪ್ರಚಾರ ಮಾಡಲಾಗುತ್ತಿದೆ. ಅಷ್ಟೇ ಅಲ್ಲ, ಕಾಂಗ್ರೆಸ್ ಪಕ್ಷ ಅಂದ್ರೆ ಅದು ಬಹುಸಂಖ್ಯಾತ ಹಿಂದೂ ವಿರೋಧಿ ಪಕ್ಷ ಅಂತ ಬಿಂಬಿಸೋ ಕಾರ್ಯತಂತ್ರ ಈಗಾಗಲೇ ನಡೆಯುತ್ತಿದೆ. ಇಷ್ಟೇ ಆಗಿದ್ರೆ ಪರವಾಗಿಲ್ಲ ಅಂತ ಅಂದ್ಕೋಬಹುದಿತ್ತು. ಕಳೆದ 10 ವರ್ಷಗಳಿಂದ ದೇಶದಲ್ಲಿ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರವಿದ್ರು ದೇಶದಲ್ಲಿ ಇನ್ನೂ ಅಚ್ಚೇ ದಿನ ಬಂದಿಲ್ಲ. ಅಗತ್ಯ ವಸ್ತುಗಳ ಬೆಲೆಗಳು ಗಗನಕ್ಕೇರಿ ಕೂತಿವೆ. ಡಾಲರ್ ಮುಂದೆ ರೂಪಾಯಿ ಮಂಡಿಯೂರಿದೆ. ದೇಶದಲ್ಲಿ ಹಸಿವು, ಬಡತನದ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾನೆ ಇದೆ. ಇದರಿಂದ ದೇಶದಲ್ಲಿ ಮೋದಿ ವಿರೋಧಿ ಅಲೆ ಎದ್ದಿದೆ. ಆದ್ರೆ ದೇಶದ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಇದನ್ನ ಮರೆಮಾಚುತ್ತಿವೆ. ದೇಶದಲ್ಲಿ ಬಿಜೆಪಿ ಪರ ಅಲೆ ಇದೆ ಅಂತ ಬಿಂಬಿಸಿ ಲೋಕಸಭಾ ಚುನಾವಣೆಗೆ ಜನರ ಮೈಂಡ್ ಸೆಟ್ ಮಾಡ್ತಾ ಇವೆ. ಅಷ್ಟೇ ಅಲ್ಲ, ಕೆಲ ಚುನಾವಣಾ ಸರ್ವೆ ವರದಿಗಳು ಕೂಡ ಬಿಜೆಪಿ ಪರವಾಗಿ ಬರ್ತಿವೆ ಅಂತೇಳಿ ಬಿಂಬಿಸಲಾಗುತ್ತಿದೆ.
ಈ ಸಾರಿ ಕನಿಷ್ಠ 20 ಲೋಕಸಭಾ ಸ್ಥಾನಗಳನ್ನ ಗೆಲ್ತೀವಿ ನಾವು. ಬಿಜೆಪಿಯವರು ಬುರುಡೆ ಹೊಡಿತಾ ಇದ್ದಾರೆ 28ಕ್ಕೆ 28 ಗೆಲ್ತೀವಿ ಅಂತ. ಯಾಕಂತಂದ್ರೆ ಅವ್ರಿಗೆ ಗೊತ್ತಾಗಿದೆ ಜನ ಈ ಸಾರಿ ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡ್ತಾರೆ ಅಂತ ಗೊತ್ತಾಗಿದೆ. ಅದಕ್ಕೆ ಸುಳ್ಳುಗಳನ್ನ ಹೇಳ್ತಾ ಇದ್ದಾರೆ.
ನಿಮ್ಗೆ ಗೊತ್ತಿರಲಿ, ಪುದುಚೇರಿ ಸೇರಿದಂತೆ ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ಒಟ್ಟು 130 ಲೋಕಸಭಾ ಸ್ಥಾನಗಳಿವೆ. ಈ 130 ಸ್ಥಾನಗಳ ಪೈಕಿ INDIA ಒಕ್ಕೂಟ 60 ಸ್ಥಾನಗಳನ್ನ ಗೆಲ್ಲಬಹುದು ಮತ್ತು ಪ್ರಧಾನಿ ಮೋದಿ ನೇತೃತ್ವದ NDA 38 ಸ್ಥಾನಗಳನ್ನ ಗೆಲ್ಲಬಹುದು ಅಂತೇಳಿ ಇಂಡಿಯಾ ಟಿವಿ CNX ಸಮೀಕ್ಷಾ ವರದಿ ಹೇಳ್ತಿದೆ. ಆದ್ರೆ ಸ್ವಲ್ಪ ಕಾಮನ್ ಸೆನ್ಸ್ ಇಂದ ಯೋಚನೆ ಮಾಡಿದ್ರೆ ದಕ್ಷಿಣ ಭಾರತದಲ್ಲಿ ಬಿಜೆಪಿ 38 ಸ್ಥಾನಗಳನ್ನ ಗೆಲ್ಲೋಕೆ ಸಾಧ್ಯವೇ ಆಗಲ್ಲ. ಯಾಕಂದ್ರೆ 2019ರ ಲೋಕಸಭಾ ಎಲೆಕ್ಷನ್ ನಲ್ಲಿ ದಕ್ಷಿಣ ಭಾರತದಲ್ಲಿ ಬಿಜೆಪಿ ಅತಿ ಹೆಚ್ಚು MP ಸೀಟುಗಳನ್ನ ಗೆದ್ದಿದ್ದು ಕೇವಲ ಕರ್ನಾಟಕದಿಂದ ಮಾತ್ರ.
ಆದ್ರೆ ಈ ಸಲ ಕರ್ನಾಟಕದಲ್ಲಿ ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳು ಬಿಜೆಪಿಗೆ ಬಿಸಿತುಪ್ಪವಾಗಿ ಮಾರ್ಪಟ್ಟಿವೆ. ಈ ಗ್ಯಾರಂಟಿ ಯೋಜನೆಗಳನ್ನ ಟೀಕಿಸಿದ್ರು ಕಷ್ಟ, ಮೆಚ್ಚುಗೆ ವ್ಯಕ್ತಪಡಿಸಿದ್ರು ಕಷ್ಟ ಅನ್ನೋ ಪರಿಸ್ಥಿತಿ ನಿರ್ಮಾಣವಾಗಿದೆ. ಜೊತೆಗೆ ಈ ಸಲ ಕರ್ನಾಟಕದಲ್ಲಿ ಮೋದಿ ಕನ್ನಡಿಗರ ವಿರೋಧಿ ನೀತಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಿದೆ. ಬಿಜೆಪಿ ನಾಯಕರು ಹಿಂದೂ ಮುಸ್ಲಿಮರ ಮಧ್ಯೆ ಏನೇ ಹುಳಿ ಹಿಂಡಿದ್ರು ಈ ಸಲ ಸ್ವಾಭಿಮಾನಿ ಕನ್ನಡಿಗರು ಬಿಜೆಪಿಯನ್ನ ನಂಬೋ ಸ್ಥಿತಿಯಲ್ಲಿಲ್ಲ. ಹೀಗಾಗಿ ಕರ್ನಾಟಕದಲ್ಲಿ ಕಾಂಗ್ರೆಸ್ 20ಕ್ಕೂ ಹೆಚ್ಚು ಎಂಪಿ ಸೀಟುಗಳನ್ನ ಗೆಲ್ಲುತ್ತೆ ಅನ್ನೋ ರಾಜಕೀಯ ವಿಶ್ಲೇಷಣೆಗಳಿವೆ. ಅದೇ ರೀತಿ ಕರ್ನಾಟಕ ಬಿಟ್ರೆ ದಕ್ಷಿಣ ಭಾರತದ ಯಾವ ರಾಜ್ಯದಲ್ಲೂ ಬಿಜೆಪಿಗೆ ಅಸ್ತಿತ್ವವೇ ಇಲ್ಲ. ನಿಮ್ಗೆ ಗೊತ್ತಿರಲಿ, 2019ರ ಲೋಕಸಭಾ ಚುನಾವಣೆಯಲ್ಲಿ ಕೇರಳದಲ್ಲಿ 20 ಲೋಕಸಭಾ ಸೀಟುಗಳ ಪೈಕಿ 19 ಸೀಟುಗಳನ್ನ ಯುಪಿಎ ಮಿತ್ರಕೂಟ ತನ್ನದಾಗಿಸಿಕೊಂಡಿತ್ತು. ಇನ್ನ ತಮಿಳುನಾಡಿನಲ್ಲಿ 39 ಸೀಟುಗಳ ಪೈಕಿ ಡಿಎಂಕೆ ಸೇರಿದಂತೆ ಯುಪಿಎ ಮಿತ್ರಕೂಟವೇ 38 ಸೀಟುಗಳನ್ನ ಗೆದ್ದಿತ್ತು. ಅದೇ ರೀತಿ ಆಂಧ್ರ ಪ್ರದೇಶದಲ್ಲಿ 25 ಸೀಟುಗಳ ಪೈಕಿ ವೈಎಸ್ಆರ್ ಕಾಂಗ್ರೆಸ್ ಪಾರ್ಟಿ 23 ಮತ್ತು ಟಿಡಿಪಿ 3 ಗೆದ್ದಿತ್ತು. ಇಲ್ಲೂ ಬಿಜೆಪಿ ಖಾತೆ ತೆರೆಯೋಕೆ ಸಾಧ್ಯವಾಗಿರಲಿಲ್ಲ. ಇನ್ನ 17 ಸೀಟು ಹೊಂದಿರೋ ತೆಲಂಗಾಣದಲ್ಲಿ ಬಿಆರ್ಎಸ್ 9 ಸೀಟು ಗೆದ್ದಿದ್ರೆ ಬಿಜೆಪಿ ಕೇವಲ 4 ಸೀಟು ಗೆದ್ದಿತ್ತು. ಆದ್ರೆ ಕರ್ನಾಟಕದಲ್ಲಿ ಮಾತ್ರ 28 ಸೀಟುಗಳ ಪೈಕಿ 25 ಎಂಪಿ ಸೀಟುಗಳನ್ನ ಬಾಚಿಕೊಂಡಿತ್ತು ಬಿಜೆಪಿ. ಆದ್ರೆ ಈ ಸಲದ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಕಮಲ ಅರಳೋಕೆ ಬಿಡ್ಲೇಬಾರದು ಅಂತೇಳಿ ಸಿಎಂ siddaramaiah ಮತ್ತು ಡಿಸಿಎಂ dk shivakumar ಭರ್ಜರಿ ಪ್ಲಾನ್ ಮಾಡಿದ್ದಾರೆ. ಜೊತೆಗೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ರೂಲಿಂಗ್ ಪಾರ್ಟಿ ಆಗಿರೋದ್ರಿಂದ ವಿಧಾನಸಭೆಯಂತೆ ಲೋಕಸಭೆಯಲ್ಲೂ ಕಾಂಗ್ರೆಸ್ ಕಮಾಲ್ ಮಾಡೋ ಸಾಧ್ಯತೆ ಇದೆ. ಆ ಮೂಲಕ ಬಿಜೆಪಿಗೆ ಬಿಗ್ ಶಾಕ್ ಕೊಡೋಕೆ ಸಿದ್ಧತೆ ಮಾಡಿಕೊಂಡಿದೆ. ಇದು ಸಾಧ್ಯವಾಗಿದ್ದೇ ಆದ್ರೆ ದಕ್ಷಿಣ ಭಾರತದಲ್ಲಿ ಕಮಲ ಕಂಪ್ಲೀಟ್ ಮುದುರೋದು ಗ್ಯಾರಂಟಿ. ಪರಿಸ್ಥಿತಿ ಹೀಗಿದ್ರು ಇಂಡಿಯಾ ಟಿವಿ, ಸಿಎನ್ಎಕ್ಸ್ ಸಮೀಕ್ಷಾ ವರದಿಗಳು ಬಿಜೆಪಿ ದಕ್ಷಿಣ ಭಾರತದಲ್ಲಿ 38 ಸೀಟುಗಳನ್ನ ಗೆಲ್ಲುತ್ತೆ ಅಂತ ಹೇಳ್ತಿವೆ. ಈ ಸಮೀಕ್ಷಾ ಸಂಸ್ಥೆಗಳು ಅದ್ಯಾವ ಲೆಕ್ಕಾಚಾರದ ಮೇಲೆ ಇಂಥ ವರದಿ ಕೊಟ್ಟವು ಅನ್ನೋದೇ ಈಗಿರೋ ಬಿಗ್ ಪ್ರಶ್ನೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡ್ಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.